ಹಾಯ್ ಗೆಳೆಯರೇ, ಹಾಗೂ ನಮ್ಮ ಕೆ ಇಪ್ಪತ್ತ್ಮೂರು ಟ್ಯಾಗಟ್ರಿ ಯೂಟ್ಯೂಬ್ ಚಾನಲ್ ಕೂಡ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಾಗ Passion Pro bike second hand ಮಾರಾಟಕ್ಕಿದೆ. ನಿಮ್ಗೆ ಬೈಕ್ ಅದು ಯಾವ ಪಾಸಿಂಗ್ ಐತಿ ಮತ್ತು ಅದರ ಕಲರ್ ಏನೈತಿ, ಮಾಡಲ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಇನ್ಶೂರೆನ್ಸ ಚಾಲ್ತಿ ಐತಿಲ್ಲೋ, ಎಷ್ಟು ಮೈಲೇಜ್ ಕೊಡ್ತೈತಿ, ರೇಟ್ ಏನೈತಿ ಮತ್ತು ಜನ್ರಲ್ ಸರ್ವಿಸಿಂಗ್ ಮಾಡಿಸ್ಯಾರಿಲ್ಲೋ, ಇದ್ರ ಬಗ್ಗೆ ಮಾಹಿತಿ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಪ್ಯಾಷನ್ ಪ್ರೋ ಗೆಳೆಯರದು Passion Pro bike second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ, ಕಲರ ರೆಡ್ ಎಡಿಷನಲ್ ಐತಿ. ಆ ಗೆಳೆಯರ, ಸಿಂಗಲ್ ಓನರ್ ಅಂತ ತೊಗೊಳೋರು ನೀವು ಸೆಕೆಂಡ್ ಓನರ ಮತ್ತು ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಬರೀ ಮೂವತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಇನ್ಶೂರೆನ್ಸ್ ಚಾಲ್ತಿ ಐತಿ, ಎರಡು ಟೈರ್ ಕಂಡೀಷನ್ ಅದಾವ. ಈ ಪ್ಯಾಷನ್ ಪ್ರೋ ಬೈಕ್ ಅರವತ್ತು ಮೈಲೇಜ್ ಕೊಡ್ತೈತಿ. ಪ್ರೈಸ ನಲ್ವತ್ತೈದು ಸಾವಿರ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸೆವು. ಈ ಪ್ಯಾಷನ್ ಪ್ರೋ ಬೈಕ್ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ಟೈ ನಂಬರ ಟೈಟಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಪ್ಯಾಷನ್ ಪ್ರೋ ಬೈಕ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.